ಅಲ್ಲ ಕಣೆ ಮಗ, ಒಂಚೂರು ಗೊತ್ತಾಯ್ಕಿಲ್ಲ ನಿನಗೆ? ನಾನು ಹೇಳ್ತಾವನಿ, ಸೂರ್ಯನ ಹುಳ್ಕಪ್ಪ ಹುಳ್ಕಪ್ಪ ಹೆಂಗಾರು ಮಾಡಿ ಉಳಿಸ್ಕೊಳ್ಳೋದ ಅಂದಾನೆ ಕಳಿಸ್ಬಿಟ್ಟವಳೆ. ಅಲ್ಲ, ನಿನಗೇನು ಜ್ಞಾನ ಬೇಡವಾ? ಹಾಂ, ಒಂದೆರಡು ಮೂರು ದಿವಸ ಇರ್ಸ್ಕೊಂಡು ವರ್ಷ ಮಾಡಿ ಕಳ್ಸೋದ ಅಂದಾನೆ. ಈ ಕಳಿಸ್ತೀಯಲ್ಲ ನೆನ್ನೆಯ ಹಬ್ಬದ ದಿನ. ಯಾಕೆ ಮಗ ಬರಿಯಾ ಇಂತೇವ ಕೆಲಸ ಮಾಡೋದು? ಯಾವಾರ ನೆಟ್ಟಗೆ ಮಾಡಿಯಾ? ಯಾವ ಅದು ಯಾಕಂಗಾಡಿ ನೀನು? ಅಲ್ಲಿ ಮನೇಲಿ ಪೂಜೆ ಎಲ್ಲ ಮಾಡ್ಬೇಕಾಯ್ತು, ಎಡೆ ಎಲ್ಲ ಇಕ್ಬೇಕಾಯ್ತು, ಇನ್ನೇನು ಪೂಜೆ ಆಗಿತ್ತಿಲ್ಲ. ಲಜ್ಜಿ ತಾತ ಎಲ್ಲ ಬಂದಿದ್ರು, ಹೆಂಗ್ ಉಳ್ಕಳಿ ಏನಾಕತ್ತದು? ಸುಮ್ಮನಿರೋಲ್ಲಿ ಪೂಜೆ ಮಾಡಬಾರ್ದ? ಇವ್ರಿಂದನೇ ಏನು ಪೂಜೆ ಮಾಡೋರು ಅಲ್ಲಿ? ಚೆನ್ನಾಗದೆ ಒಳೆ ನಿಂದೊಳೆ ಯಾವ ಥರ. ನಾ ಪೂಜೆ ಮಾಡಾದ್ಮೇಲೆ ಬರ್ಬೋದಾಗಿತ್ತು, ಒತ್ತಾಗೋಯ್ತದೆ ರಾತ್ರಿ. ಅದಕ್ಕೆ ಅತ್ತೆ ಅಡ್ಗಿಡ್ಗೆಲ್ಲ ಮಾಡಂಗಂಟ ಬಿಟ್ಬಿಟ್ಟು ಬಂದ್ಬಿಡು ಹೋಗು ಅಂದ್ಬಿಟ್ಟು ಕಳಿಸವ್ರೆ. ಇಲ್ಲಿ ಉಳಿಸ್ಕೊಬಿಟ್ರೆ ಅದೇ ಆಮೇಲೆ ನಿನ್ನ ಮಾತು ಕೇಳ್ಕೊಂಡು ಉಳ್ಕೊಬಿಡು. ಚೆನ್ನಾಗಿ ಮಾತಾಡ್ತಾ ಇದ್ದಿ ಬಿಡು ಅತ್ತಾಗಿ. ಇನ್ನೊಂದು ದಿವಸ ಬರ್ತಾರಲ್ಲ ಕರ್ಕೊ ಹೋಗಕ್ಕೆ, ಆಗ ಒಂದೆರಡು ದಿನ ಉಳಿಸ್ಕೊಂಡ್ರೆ ಆಯ್ತು. ನಿನ್ಗೆಲ್ಲ ಬುದ್ಧಿ ಬಂದದು ತಕೋ. ಸುಮ್ಮನೆ ನಾನು ಬಡ್ಕ ಬಡ್ಕ ಸಾಯೋದು ಅಷ್ಟೇ. ನೆನ್ನೆಯಿಂದ ಹುಸಿ ಕೊಪ್ಪತ್ತೆ ಇಲ್ಲ ನಿನ್ ಮೇಲೆ. ಸರಿ, ಈಗ ಹಂಗೆ ಹರ್ಚಡಿಯೋ ರಾತ್ರಿಯಿಂದ ಒಂದೇ ಸಮಯ ನೋಡ್ತಾವ್ನಿ, ಹಿಂಗೆ ಬಾಯ್ ಬಿಡ್ತಾ ಕೂತಿದ್ಯಲ್ಲ. ಅಣ್ಣ ಎಲ್ಲಿಗೆ ಹೋದ್ನಲ್ಲ, ಎಲ್ಲಿಗೆ ಹೋದೆ? ನಾಳೆ ಹೋಗಬತ್ತಲಿ ಏನ್ ಮಾಡಕ್ಕೆ ಕೇಳೋದು ಅನ್ಬಿಟ್ಟು ಕೇಳಲಿಲ್ಲ. ಇನ್ನೆಲ್ಲಿಗೆ ಹೋದನು? ಎಡ್ತಿ ಕರ್ಕ ಬರಕ್ ಹೋಯ್ತವ್ನೆ. ಓ, ಪಾರ್ವತಿ ಕರ್ಕ ಬರಕ್ ಹೋಯ್ತದನ? ಮಗಿನೂ ಕರ್ಕ ಬರ್ತಾನೆ ಹಂಗಿದ್ರೆ ಅಣ್ಣ. ನೋಡು ನೋಡು ನೆಗ್ವಾ, ಥು, ನಾಚಿಕೆ ಮನೆ ಮರದಿಲ್ವಣೆ ನಿನಗೆ? ಹಂಗೆ ನೆಗಾಡ್ತಾ ಕೂತಾವಳೆ. ಮಗ ಅಂತೆ ಮಗ, ಎತ್ ಕಿತ್ಕೊಬಿಟ್ರೆ ಆಮೇಲೆ ಸರಿಯಾಗಿ ಮಾಡ್ಬಿಡ್ತೀನಿ ನಿನಗೆ. ಮಗ ಕಲ್ಸ್ಬಿಟ್ಟಿಯ ನೀನು? ನಿನ್ನಂಗೆ ಎಲ್ಲ ಕಲ್ತ್ ಕಿತ್ಕೊಬಿಟ್ಟಾರ ಆಮೇಲೆ. ಅಲ್ಲ, ಅಣ್ಣನ ಮಗಿನ ಎತ್ಕೊಬೇಡ ಅಂತಿದ್ಯಲ್ಲ, ನಾನು ಎಷ್ಟು ಬಡ್ಕಡನು ಎತ್ಕೋ. ಏನು ಮಗ ಏನು ಮಾಡ್ತು ನಿನಗೆ? ಪಾರ್ವತಿ ಕಂಡ್ರೆ ಇಷ್ಟ ಇಲ್ಲ ತಾನೆ, ಬಿಡು ಬಿಟ್ಟಾಕು. ಅಣ್ಣ ಕರ್ಕೊ ಮಾತಾಡ್ಸು ಅಂತಂದಿನ ನಾನು, ಬೇಡ. ನಾ ಹೋಗ್ಲಿ, ಮಗಿನಾರು ಎತ್ಕೋಬೇಕು ತಾನೆ. ಯಾರ ಮಗ? ಅಣ್ಣನ ಮಗ ತಾನೆ. ಅದು ಯಾಕಂಗಡಿ ನೀನು ಏ ಮಗಿನ ಕಂಡ್ರೆ ಆಡ್ತಿದ್ಯಲ್ಲ, ಎಲ್ಲೂ ನೋಡಿಲ್ಲ ನಿನ್ನಂಗಡದ. ಎಲ್ಲವ ಮೊಮ್ಮಕ್ಳು ಕಂಡ್ರೆ ಎಲ್ಲವ ಕ್ವಾಪಗೆ ಪತ್ಕೊಂಡಿರ್ತಾರೆ, ಮೊಮ್ಗೆ ಮೈಕ್ಳು ಕಂಡ್ರೆ ಎಲ್ಲ ಮರ್ತ್ಕೊಂಡು ನೆಮ್ಮದಿಯಾಗಿರ್ತಾರೆ. ನೀನು ನೋಡಿದ್ರೆ ಮಗಿನ ನೋಡಿದ್ರು ನೀನು ಅದು ಯಾಕಂಗ ಅಡಿಗೆ ಅಲ್ಲ ಅಂತ ಮಗ ಏನು ಮಾಡ್ತವ? ನೀನು ಏನಾರು ಮಾಡ್ಕೊ, ಏನಾರು ಮಾಡ್ಕೊ. ಹಾಂ, ನಾನು ಮಾತ್ರ ಮಗಿನ ಎತ್ಕೋಬೇಡ, ಮುಟ್ಬೇಡ, ಹಂಗೆ ಹಿಂಗೆ ಅಂತ ಹೇಳಕ್ ಮಾತ್ರ ಬರ್ಬೇಡ ಕಣವ, ಆಯ್ತಾ? ನನಗಂತೂ ಆಮೇಲೆ ಕೋಪ ಬಂದ್ಬಿಡ್ತದೆ ಅಷ್ಟೇ. ಮಗಿನ ಎತ್ಕೊಂಡು ಎತ್ಕೋತೀನಿ, ಪಾರ್ವತಿನ ಮಾತಾಡ್ತೀನಿ. ಜಗಳ ನಿನ್ಗೆ ಜಗಳ, ಅವಳಿಗೆ ನಿನಗೆ ಜಗಳ, ಅವಳಿಗೆ ನಿನಗೆ ಮನಸ್ತಾಪ, ನನಗೆ ಏನೂ ಇಲ್ಲ. ನಾನು ಬರೋದು ಬಂದೀನಿ, ಮಾತು ಕಿತ್ತಾಡ್ಸ್ಕೊಂಡು ಕತೆ ಆಡ್ಕೊ ಹೋಯ್ತೀನಿ ಅಷ್ಟೇ. ನಿನಗೆ ಎಷ್ಟನೇ ಬಡ್ಕೊಳ್ಳೋದು ನಾನು? ಅದು ಯಾಕನೆ ಗಾಡಿ ಹೊಡ್ಲ ಕಂಡ್ರೆ ನಿನಗೂ ಮಾತ್ಕಿತ ಮಂತ್ರ ಮಾಡಿಸ್ಬಿಟ್ಟಿದ್ದಾಳ. ಅದೊಂದ್ಬಿಟ್ರೆ ನಿನ್ಗೆ ಇನ್ನೇನು ಇಲ್ಲ. ಮಾಟ ಮಾಡಿಸ್ಬಿಟ್ರ, ಮಂತ್ರ ಮಾಡಿಸ್ಬಿಟ್ರ ಈ ಕಾಲದಲ್ವೇ ನೀನು? ಸುಮ್ಮನೆ ನೀನು ಹಂಗೆ ಹಿಂಗೆ ಹಾಡ್ಬೇಡ, ಸುಮ್ಮನೆ ಇದ್ಬಿಡು ನೀನು. ಅದು ಯಾಕಂಗಾಡಿ ನೀನು? ಅಲ್ಲ, ನಿಂಗೊಂಚೂರು ಗೊತ್ತಾಯ್ತಿಲ್ವ ಹೆಂಗೆ ಆಡ್ತಿದ್ಯಲ್ಲ ನೀನು? ಏನಾರು ಮಾಡ್ಕೊಂಡು ನಿನ್ಗೆ ಜಗಳ ನಿನಗೆ ಬಿಟ್ಟಿದ್ದು, ನಿನ್ನ ಮನೆ ನಿನ್ನ ಇಷ್ಟ. ನಾನು ಮಾತ್ರ ಮಾತಿ ತರ್ಸ್ಕೊಂಡು ಕತೆ ಆಡ್ಸ್ಕೊಂಡು ನೆಗಾಡ್ಕೊಂಡು ನಾನು ಹೋಯ್ತೀನಿ ಅಷ್ಟೇ. ಇಲ್ಲಿ ಜಗಳ ಆಡ್ಕೊಂಡು ನಾನು ಹೋಯ್ತಿಲ್ಲ. ಹಂಗಂದ್ರೆ ಊದ್ಕೊಂಡು ಕೂತ್ಕೋ, ಅವಳ ಪಾಡ್ಗಳು ಇರಲಿ, ನನ್ನ ಪಾಡ್ಗಳು ಇರಲಿ, ಅಣ್ಣನ ಬೇಜಾರಾಯ್ಕಿಲ್ವಾ? ಸರಿ, ನಿನ್ನ ಮಾತೆ ಕೇಳದ. ಪಾರ್ವತಿ ಕಂಡ್ರೆ ನಿನ್ ಕೈಕಿಲ್ಲ, ನೀನು ಮಾತು ಕೇಳ್ಕೊಂಡು ನಾನು ಅವಳ ಮಾತಾಡ್ಸಲ್ಲ ಅನ್ಕೋ. ಅಣ್ಣಂಗೆ ಬೇಜಾರಾಯ್ಕಿಲ್ವಾ? ಅಣ್ಣಂಗೆ ಬೇಜಾರಾದ್ರೆ ನನಗೂ ಬೇಜಾರಾಯ್ತದೆ ಆಮೇಲೆ. ನಾನು ಸುಮ್ಮನೆ ಆಯ್ಕಿಲ್ಲ ಆಮೇಲೆ. ಹಾಂ, ಅಣ್ಣಂಗೆ ಬೇಜಾರು ಮಾಡೋಕ್ಕಾಗದ? ನಾನು ಮಾತಾಡ್ಸ್ಕೊ ಹೋಯ್ತೀನಿ ತಕೋ. ಬೇಕಾದ್ರೆ ಹೇಳು, ಈಗ ನಾಳೆಗೆ ಹೊಂಟೋಯ್ತೀನಿ, ಇಲ್ಲ ಬರೋಕ್ಕಿಂತ ಮುಂಚೆಲೆ ಹೋಯ್ತೀನಿ. ಮಾತಾಡ್ಸ್ಬೇಡ, ಕತೆ ಆಡ್ಸ್ಬೇಡ ಅಂತ ಅದೇನೋ ಗಡಿ ಏನೇನು ಕಡೆ ನನಗಂತೂ ಗೊತ್ತಿಲ್ಲ.
ಏನಾರು ಮಾಡ್ಕೊ ಏನಾರು ಮಾಡ್ಕೊ, ನನ್ನ ಮಾತ್ರ ಹಂಗೆ ಹಿಂಗೆ ಅಂತ ನೀನೇನು ಹಿಂಸೆ ಮಾಡಕ್ ಬರ್ಬೇಡ ಅಷ್ಟೇ. ಅದೇನೇ ಮಗ ಅರ್ಚಾಟ ಕಿರ್ಚಾಟ? ಹಾ, ಅದ್ ಯಾಕಂಗ್ ಆಡ್ತಿದ್ರಿ? ಹಳ್ಳಿ ಗಂಟು ಕೇಳ್ಸದಲ್ಲ. ಏನೇ ಅಕ್ಕ ಬೈಲಿ, ಇವ್ರಿಗೆ ಹೇಳು ಬೈಲಿ, ಎಷ್ಟು ಹೇಳಿದ್ರು ಕೇಳ್ತಾ ಇಲ್ಲ. ಹಾ, ಯಾವಳಿ ಯಾವಳ್ದೆ ಇವಳಿಗೆ ಬುದ್ಧಿ ಹೇಳ್ಕೊಟ್ಟವಳು? ಒಂಚೂರು ಮಾತು ಕೇಳಲ್ವಳ್ನೆ ಇವಳು. ಅದ್ ಯಾಕಂಗ ಆಡೋಳು? ಬೈಲಿ, ನೀನಾರು ಹೊಸಿ ಬುದ್ಧಿ ಹೇಳು. ನಂದಿನಿ, ಏನೇ ಮಗ ಏನು? ಏ ಅಕ್ಕ, ಅವಳನ್ನೇನು ಕೇಳಿ ನಾನು ಕೇಳಿನಿ. ಅದೇ ನವೀನ ಹೆಂಡ್ತಿ ಕರ್ಕ ಬರಕ್ ಹೋಗವ್ನೆ. ನಾನು ನೀನು ಮಾತಿ ಕಟ್ಕೊಂಡು ಕತೆ ಆಡ್ಕೊಂಡು ಜಲ್ಪುರ್ಕೆ ಹೆಂಗೆ ಆಡ್ಬೇಡ, ನಿನ್ ಪಾಡಿಗೆ ನೀನು ಇದ್ಬಿಡು, ಸುಮ್ಮನೆ ಯಾಕೆ ಅವಳ ಜೊತೆ ಮಾತು ಕತೆ ಆಡ್ಕೊಂಡು ನಿಂತ್ಕೊಂಡು ಅಂತ ನಾನು ಬುದ್ಧಿವಾದ ಹೇಳ್ಕೊಟ್ರೆ ಇವಳು ಕೇಳ್ದನೆಯ ಯಾಕೆ ಏನು ಹಂಗೆ ಹಿಂಗೆ ಅಂತವ, ನಾನು ಮಾತಾಡ್ತೀನಿ, ನಾನು ಎತ್ಕೋತೀನಿ, ಹಂಗೆ ಹೇಳಕ್ ಬರ್ಬೇಡಕನವ ಹಿಂಗೆ ಹೇಳಕ್ ಬರ್ಬೇಡಕನವ ಅಂತ ನನಗೆ ಮಾತಾಡ್ತಾಳಲ್ದೆ ಯಾಕ? ನೀನಾರು ಬುದ್ಧಿ ಹೇಳಿ ಇವಳಿಗೆ. ನಾನು ಏನಾರು ಬೊಯ್ಯಕ್ ಹೋದ್ರೆ ಮಗಿಗೆ ಬೈಬೇಡ ಮಗಿಗೆ ಬೈಬೇಡ ಅಂತ ಮಾತು ಮಾತು ಹೊನ್ಕ ಬತ್ತಿದ್ಯಲ್ಲ, ಅದೇನು ಈಗ ಮಾತಾಡಿ ಇವಳ ಜೊತೆ ನೀನು ಸುಮ್ಮನೆ ಯಾಕಾಗಿ? ಅಲ್ಲ ಕಣೆ ಮಗ, ಅದು ಯಾಕಂಗ ಆಡ್ತಿದ್ದಿ ನೀನು? ನಿಂಗೊಂಚೂರು ಗೊತ್ತಾಯ್ಕಿಲ್ವಾ? ಓ ಅಲ್ಲ, ಅವಳನ್ನ ಮಾತಾಡ್ಸ್ಬಿಟ್ರೆ ನಿಂಗೆ ಏನು ಸಿಕ್ಕದು? ಇಲ್ಲ ನನ್ನ ಆದ್ನಿ ಭಾರಿ ಒಳ್ಳೆ ಮನ್ಸೆ ಅಂತಂದಾರ, ಇಲ್ಲ ನನ್ನ ಆದ್ನಿಗೆ ಹಂಗೆ ಮಾಡ್ಬೇಕು ಹಿಂಗೆ ಮಾಡ್ಬೇಕು ಅಂದಾರ. ಅವಳು ಕಿತ್ತೊಂದು ಮುಂಡೆ ಅವಳು ಸರಿಲ್ಲ ಕತೆ, ಓಡ್ ಬಂದವಳು, ಒಂಚೂರು ಮರ್ಯಾದಿಲ್ಲ ಏನೂ ಇಲ್ಲ, ಅವಳ ಜೊತೆಗೆ ಮಾತಾಡ್ಕೊಂಡು ಕತೆ ಹಾಡ್ಕೊಂಡು ಇರ್ತೀನಿ ಅಂತಿದ್ಯಲ್ಲ, ನಿನ್ಗೆ ಗೊತ್ತಾಯ್ಕಿಲ್ಲ ಸಣ್ಣವಳು ನೀನು. ಎರಡು ಮಾತು ಕೇಳು, ಮಾತು ಕಿತ್ತಾಡಕ್ಕೆಲ್ಲ ಹೋಗ್ಬೇಡ, ಸರಿಲ್ಲ ಅವಳು ಹೊಟ್ಟೆ ಉರಿ ಪಡ್ತಾಳೆ. ದೊಡ್ಡ ಮನೆಗೆ ಮದುವೆ ಆಗವಳೆ, ಆಮೇಲೆ ಆಸ್ತಿ ಬದುಕಾಟ ಎಲ್ಲ ಜಾಸ್ತಿ ಅವೆ, ಆಮೇಲೆ ಸ್ವಂತ ಫ್ಯಾಕ್ಟ್ರಿ ಅದೇ, ಕಾರ್ಗಳವೆ, ಕೂಟು ಲೆಕ್ಕವೇ ಇಲ್ಲ, ಚಿನ್ನ ಮೈ ತುಂಬ ಚೆನ್ನ ಚಿನ್ನ ಹತ್ತಿಕ ಬರ್ತಾಳೆ, ಹಂಗೆ ಹಿಂಗೆ ಅಂತ ಹೊಟ್ಟೆ ಕಿಚ್ಚು ಪಡ್ತಾಳೆ, ಕಣ್ ಬಿದ್ದುಬಿಡ್ತದೆ ನಿಮ್ಮ ಮೇಲೆ. ಅದು ಅಲ್ಲದೆ ಬಸ್ರಿ ಬೇರೆ ಆಗಿದ್ದು ನೀನು, ಒಂಚೂರು ಗೊತ್ತಾಯ್ಕಿಲ್ವಾ ನಿನಗೆ? ಎಷ್ಟು ಹೇಳ್ಕೊಡ್ಬೇಕು ನಿನಗೆ? ಎಲ್ಲನೂ ಬಿಡಿಸಿ ಬಿಡಿಸಿ ಹೇಳಾರ, ಹೇಳಿದ್ರೆ ಹೊಸಿ ಕೇಳಬೇಕು. ತಾಳು ಯಾಕೆ ಹೇಳಾರು ಯಾಕೆ ಮಟ್ಟರು ಅನ್ಕೊಂಡೇನೆ ಬಿಟ್ಟು ನೀನು ಹಿಂಗೆ ಆಡಿದ್ರೆ ಸರಿಯಾದದ? ಏ ಅದೆಲ್ಲ ಬಿಟ್ಬಿಟ್ಟು ಅಚ್ಚುಕಟ್ಟಾಗಿ ನಾವು ಹೇಳ್ದಂಗೆ ಕೇಳ್ಕೊಂಡು ನಿನ್ನ ರೂಮಲ್ಲಿರು ನನ್ನ ರೂಮಲ್ಲಿರು ಎಲ್ಲ ತಗೋ ಬಾಳು ಕರೆದ್ರ ಹಾ ಹ್ಞೂ ಅನ್ನು. ಅದು ಬಿಟ್ಬಿಟ್ಟು ಅವ್ಳ ಜೊತೆಗೆ ಮಾತಾಡ್ಕೊಂಡು ಕತೆ ಆಡ್ಕೊಂಡು ಕಷ್ಟ ಸುಖ ಹೇಳೋದಂಗೆಲ್ಲ ಮಾಡಕ್ಕೆ ಹೋಗ್ಬೇಡ. ಇವತ್ತು ಹೇಳಿದ್ರೆ ಅದನ್ನ ತಗೊಂಡೋಗಿ ಮೂರು ಜನಕ್ಕೆ ಸಾರಿರ್ತಾಳೆ, ಹಾಡ್ಕತ್ತಾಳೆ. ಇಲ್ಲಿ ಪಾಪ ಅಂದ್ಬಿಟ್ಟು ಅದೇ ಎತ್ತಗೋಗಿ ಹಾಡ್ಕತ್ತಾರೆ. ಇಲ್ಲಿ ಏನೋ ಸಮಾಧಾನ ಮಾಡೋರ ನಂಗೆ ಅನ್ನೋದು, ಆಮೇಲೆ ಹಂಗೆ ಆಗ್ಬೇಕು ಹಿಂಗೆ ಆಗ್ಬೇಕು ಅಂತ. ನನ್ನ ಮಗಳಿಗೆ ಅಂಥದ್ದು ಏನು ಆಗಿಲ್ಲ ಕತೆ, ರಾಣಿ ರಾಣಿ ಹೆಂಗೆ ಬದುಕ್ತಾವಳೆ. ಹ್ಞೂ, ದುಡ್ಡು ಕಾಸು ಆಸ್ತಿರ ಮನೆ ಮದುವೆ ಆಗ್ಬಿಟ್ಟು ಭಾರಿ ಚೆನ್ನಾಗವಳೆ ಆಯ್ತಾ. ನೀನು ಹೋಗ್ಬೇಡ, ಅವಳ ಜೊತೆಗೆ ಸೇರ್ಬೇಡ, ಅದು ಸರಿಲ್ಲ ಮುಂಡೆದು, ಒಂಥರ ನಾಯಿ ಮುಂಡೆದದು, ಒಂಚೂರು ಮಾನ ಮರ್ಯಾದಿಲ್ಲ, ಹೇಸಿಗೆ ಇಲ್ಲ, ಅಪ್ಪ ಊರು ಮರ್ಯಾದೆ ಕೊಡ್ತಾನೆ, ಹೋಡ್ ಬಂದಿರೋ ಮುಂಡೆದದು, ಅದಕ್ಕೇನು ಬೆಲೆ ಗೊತ್ತಾ? ಸುಮ್ಮನೆ ಏನೋ ನವೀನ ಬೇಜಾರು ಮಾಡ್ಕೊತಾನೆ, ಹಾವು ಅನ್ನು ಅಷ್ಟೇಯ. ಅದು ಬಿಟ್ಬಿಟ್ಟು ಅವಳ ಮುಂದೆ ಕೂತ್ಕೊಳ್ಳೋದು ಮಗಿನ ಎತ್ಕೊಳ್ಳೋದು ಹಂಗೆಲ್ಲ ಮಾಡಕ್ಕೆ ಹೋಗ್ಬೇಡ. ನಿನಗೆ ಯಾವಣೆ ಬರ ಬಂದಿದ್ದದು ಅವಳ ಮಗ ಎತ್ಕೊ ಕೂತ್ಕೊಳ್ಳೋಕೆ ಏನು ಮನೆ ಕೆಲಸದವಳ ನೀನು? ಅಲ್ಲ ಕನ್ನಡದೊಳಗ ಅದೇ ಕಂಗಾಡ್ತಿದ್ದಿ ನೀನು? ಯಾಕೆ ಹಂಗಾಡ್ತಿದ್ದಿ? ಏ ಒಳ್ಳೆ ಚೆನ್ನಾಗದೆ ಒಂದು ಮನೇಲಿ ಇದ್ಬಿಟ್ಟು ಎಲ್ಲರೂ ಚೆನ್ನಾಗಿ ಮಾತಾಡ್ಕೊಂಡು ಬದುಕಟ್ಟ ಕತೆ ಆಡ್ಕೊಂಡು ಇರ್ತಾನೆ ಬಿಟ್ಬಿಟ್ಟು ಸುಮ್ಮನೆ ಜಗಳ ಕಗ್ಲ ತೆಗಿತಾ ಕೂತ್ಕೊತಿದ್ದೀರಲ್ಲ, ಏನು ಗೊತ್ತಾಯ್ಕಿಲ್ವಾ ನಿಮಗೆ? ಸುಮ್ಮನೆ ಬಿಡು, ನಾನೇ ಹೇಳಿರೋದು. ಪಾರ್ವತಿ ಫೋನ್ ಮಾಡಿದ್ಲು, ಅದಕ್ಕೆ ಇನ್ನೊಂದು ನಾಲ್ಕೈದು ದಿವಸ ಆದ್ಮೇಲೆ ಬರ್ತೀನಿ ಅಂತಿದ್ಲು. ನಾನೇ ಯಾ ಬಾ ಮಗಿ ನೋಡಬೇಕು ಅಂತ ಕರೆದಿದ್ದಕ್ಕೆ ಸರಿ ಅಂದ್ಬಿಟ್ಟವಳು, ಇವತ್ತೇ ಬರೋಕೆ ಹೊರಟ್ಕೊಂಡವಳೆ ಅಂತಿದ್ರಲ್ಲಿ ನೀವು ಮಾತಾಡ್ಬೇಡ ಕತೆ ಆಡ್ಬೇಡ ಅಂತಿದೆಯಲ್ಲ, ನಿನಗೇನು ಗೊತ್ತಾಯ್ಕಿಲ್ವಾ? ಬೇರೆಯವರು ಅದಕ್ಕೆ ನದ್ದಿರಲ್ಲ ಹೆಂಗಾಡರು ಏನು ಜಾಗ ಜಗಳನ ತೆಗಿತಾರೆ. ಅಪ್ಪನ ಮನೆಗೆ ಬಂದರೆ ಅವಳೊಂದು ಮಾತು ಓಡಕ್ಕಿಲ್ಲ, ಕತೆನೂ ಓಡಕ್ಕಿಲ್ಲ. ಯಾಕೆ ಹೇಳು ಬುದ್ಧಿಯ, ಏನದ್ನ ಅವ್ರ ಅಪ್ಪನ ಮನೆಯಿಂದ ಈ ಮನೆಯ ಕಳ್ಸ್ಕೊಟ್ಟಿಲ್ಲ, ನಿನ್ ಗಂಡನ ಮನೆಯಿಂದ ನಿನ್ ಗಂಡ ತಂದು ಕೊಟ್ಟಿರೋದು, ಇದು ನಿನ್ನ ಮನೆ ಅವಳ ಮನೆಯಲ್ಲ ಅಂತ ಬಾಯ್ ಬಿಟ್ಟು ಜೋರ ಬಗಳು ನಾಯಿ ಮುಂಡೆತ್ಕೆ. ಅದೇ ಯಾಕೆ ಗಡಿ ನೀನು?
ನೇಮಗ ಇವಳಿಗೆ ಎಷ್ಟು ಹೇಳಿದ್ರು ಅಷ್ಟೇ ಕಣ್ ತಕೋ, ಏನಾರು ಮಾಡ್ಕೊಳ್ಳಿ. ಇಡ್ ಚಡ್ತ ಯಾವಾಗ ಬಿಟ್ಟಳೋ ಯಾವಾಗ ಕಲ್ತಾಳೋ ನನಗೆ ಗೊತ್ತಿಲ್ಲ ಕಣ್ ತಕೋ. ಇವಳು ಬುದ್ಧಿ ಯಾವಾಗ ಬಿಟ್ಟಳೋ, ಇವತ್ತು ಕಲಿತಾಳೆ ನಾಳೆ ಕಲಿತಾಳೆ ನಾಳೆ ಕಲಿತಾಳೆ ಅಂತ ನಾನು ಬಡ್ಕೊಂಡು ಬಡ್ಕೊಂಡು ಸಾಕಾಯ್ತದೆ. ಇವಳು ಕಲಿಯಕ್ಕಿಲ್ಲ ಕತೆ, ಏನಾರು ಮಾಡ್ಕೊಳ್ಳಿ ಬಾಲಿ ಎದ್ದು ನೀನು. ಏನೋ ಎತ್ತಿ ಕರ್ಕೊ ಬರಕ್ ಹೋಗಿದ್ದಾನೆ ನಿನ್ನ ಮಗ ಧೀರ ಸೂರ, ಅದೇ ಅವಳನ್ನ ಕಟ್ಕ ಗಂಟಾಕ ಬಂದ. ಒಂದು ಒಳ್ಳೆ ಮನೆಯಲ್ಲಿ ಹೆಣ್ ತಂದ್ಬಿಟ್ಟು ಮದುವೆ ಮಾಡದ, ನೆಮ್ಮದಿಯಾಗಿ ಜೀವನ ಸಾಗಿಸ್ಕೋಬೋದು, ನೆಮ್ಮದಿಯಾಗಿ ಒಂದು ಮನೆಗೆ ಕಟ್ಕೊಂಡು ಕಾರ್ಗಿರೋ ತಕೊಂಡು ಆರಾಮಾಗಿರ್ಬೋದು ಅಂತಂದನೇ ಬಿಟ್ಟು ಅದು ಯಾವಳನ್ನ ಹೋಗಿ ಬೀದಿ ಬಿಕಾರಿ ಕಟ್ಕೊ ಬಂದ. ಇಲ್ಲಿ ತಿನ್ನಕ್ಕೂ ಅದಕ್ಕೂ ನ್ಯಾರ ಆಯ್ತದ ಅಷ್ಟೇ. ಅದು ಬಿಟ್ರೆ ಇನ್ನೇನು ಸಿಕ್ಕದು? ನಿನ್ ಹಣೆ ಬರ ಬಂದದೆ. ಹಗ್ಲು ರಾತ್ರಿ ಅಂದನೆ ಗೇದು ಸಂಪನೆ ಮಾಡಿ ಅವಳ ಮುಂದೆ ತಕೋಕ್ ಸುರಿಯಕ್ಕೆ. ಥೂ, ನನಗೆ ನನ್ನ ಮಗಿನ ನೆನ್ಸ್ಕೊಂಡ್ರೆ ಹುಸಿ ಹೊಟ್ಟೆ ಉರಿಯಾಕಿಲ್ಲ. ಹುಸಿ ಹೊಟ್ಟೆ ಉರಿದದ ನನ್ನ ಮಗಿನ ನೆನ್ಸ್ಕೊಂಡ್ರೆ. ಅದು ಯಾವ ಹಣೆ ಬರ ಅಂತ ಕಂಡರು ಹಾಂ ನನಗಂತೂ ಗೊತ್ತಿಲ್ಲ ಕಣಪ್ಪ, ಅದು ಯಾವ ಹಣೆ ಬರ ಅಂದರು. ನನ್ನ ಮಗಿನ ನೆನ್ಸ್ಕೊಂಡು ನೆನ್ಸ್ಕೊಂಡು ನನಗೆ ಹೊಟ್ಟೆ ಉರಿತದೆ. ನಿದ್ದೆ ಇಲ್ಲ, ಹೊಟ್ಟೆಗೆ ನೆಟ್ಟಗಿಲ್ಲ, ಅಚ್ಚುಕಟ್ಟಾಗಿ ಬಟ್ಟೆ ಹಾಕೋದ ನಂಗಿಲ್ಲ. ಗೇದಿ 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 ಹೇಳಿ ಮುಂದೆ ಸುರಿತಾ ಕೂತವನೆ ನನ್ನ ಮಗ. ಸರಿ, ಈಗ್ಲಾರು ಮುಗೀತಾ ನಿಮ್ಮಿಬ್ರು ನಾಟಕ ಕತೆ ಎಲ್ಲ ಮುಗೀತಾ? ಹರಿಕತೆ ರಾಮಾಯಣ ಎಲ್ಲವಾ? ಅದೇ ಯಾಕಂಗಡಿ ಬಂದ್ರೆ ಒಂದು ಎರಡು ದಿವಸ ನಿಮ್ದೇ ಇರಕ್ ಬಿಡಕ್ಕಿಲ್ವಾ? ಅದಕ್ಕೆ ನಾನು ಬರಕಿಲ್ಲ ಅನ್ನೋದು. ಅವ್ರು ಮಾತಾಡ್ಸ್ಬೇಡ, ಇವ್ರು ಮಾತಾಡ್ಸ್ಬೇಡ, ಇವ್ರು ಮಟ್ಬೇಡ, ಅವ್ರು ಮಟ್ಬೇಡ, ಅಲ್ಲಿಗೆ ಹೋಗ್ಬೇಡ, ಇಲ್ಲಿಗೆ ಹೋಗ್ಬೇಡ, ಥೂ ಇದೇ ಆಗೋಯ್ತು. ನೀನು ಅಳಿಗಿನೂ ಹಿಂಗೆ ಅನ್ನಕ್ಕಿಲ್ವಲ್ಲವ? ನೀನು ನಮ್ಮ ಅತ್ತೆ ಮಾವರು ಹಿಂಗೆ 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 ಹೊಟ್ಟೆ ಉರ್ಸಕ್ಕಿಲ್ಲ. ನಿಮ್ಗೆ ಹೆಂಗೆ ಇಷ್ಟ ಬರ್ತದೆ ಹಂಗೆ ಇರು ಅಂತಾರೆ. ನೀವೇ ಹಂಗೆ ಇರಬೇಕು ಹಿಂಗೆ ಇರಬೇಕು ಅಂತ. ನೇ ಮಗ ಅಲ್ಲ, ಬುದ್ಧಿ ಹೇಳ್ಕೊಟ್ರೆ ಹೊಟ್ಟೆ ಉರ್ಸಂಗ್ನೆ ನಿನಗೆ ಈಗ ಗೊತ್ತಾಯ್ತಿಲ್ಲ, ಮುಂದಿಗೆ ಗೊತ್ತಾಯ್ತದೆ ತಕೋ. ನಿಮಗ ಸೊಸಿಲೆ ಇವಳಿಗೆ ಏನು ಹೇಳಕ್ ಹೋಗ್ಬೇಡ ಬಿಡು. ಕೇಳ ಮಕ್ಕಳಾದ್ರೆ ಹೇಳ್ಬೋದು, ಹಿಂದೆ ಹಿಂದೆ ತಿರ್ಕ ಮಾತಾಡೋರ್ಗೆಲ್ಲವ ಹೇಳಕ್ಕಾಗದ ಬಿಡು, ಬುಟ್ಟಾಕು. ಸುಮ್ಮನೆ ನಮಗೂ ಬುದ್ಧಿ ಇಲ್ಲ ಕತೆ ಹರ್ಸ್ಕೊಂಡು ಇವ್ರ ಜೊತೆಗೆ ಆಡಕ್ಕೆ ನಮಗೂ ಬುದ್ಧಿ ಇಲ್ಲ ಹಂಗ ಆಯ್ತದೆ. ತಲೆ ಕೆಡ್ಸ್ಕೊಬೇಡ, ಏನಾರು ಮಾಡ್ಕೊಳ್ಳಿಕ್ಕಂತ ತಕೋ. ಇವಳು ಮಾತ್ರ ಬುದ್ಧಿ ಹೇಳಕ್ ಹೋಗ್ಬೇಡ. ಯಾವ ಕಾಲದಲ್ಲಿ ಕೇಳಿದಳು ಇವಳು ಹೇಳಂಗೆ ಆಗ್ಬೇಕು. ನಾನು ಈಗ್ಲಾರು ಮದ್ವೆ ಆಗೋಳೆ ಮಟ್ಟವಳೆ ಕಲ್ತ್ಕೊಂಡವಳೆ ಅಂದ್ರೆ ಇಲ್ಲ, ಈಗ್ಲೂ ಅದೇ ಬುದ್ಧಿ. ಎಲ್ಲೋದದು ಅವ್ರ ಅಪ್ಪನ ಬುದ್ಧಿ ಅಂತಾನೆ. ಅಪ್ಪ ಎಲ್ಲೋಯ್ತು? ವಾತರಿಂದ ಕಾಣ್ತಾನೆ ಇಲ್ವಲ್ಲ. ನಿನ್ಗೆ ಅವ್ರದ್ದೇ ಜ್ಞಾನಕ್ಕಂತ ತಕೋ. ನಾವು ಸಂಜೆ ಗಂಟ ನಿನ್ ಬಗ್ಗೆ ಹೊಡೆದಾಡೋರು ಬಡ್ದಾಡೋರ್ ಮೇಲೆ ಒಂಚೂರು ನೆನ್ಪು ನೆನಪಿಲ್ಲ, ಜ್ಞಾನ ಇಲ್ಲ, ಏನೂ ಇಲ್ಲ. ಅಪ್ಪ ಅವ್ವ ಅಣ್ಣ ಅದು ಇದು. ನಿಮಗ ಏನು ಹೇಳ್ಬೇಡ ಕಣೆ. ಒಂದ್ ನಾಲ್ಕು ದಿವಸ ಬಂದಳೆ ನೆಮ್ಮದಿಯಾಗಿ ಇದ್ಬಿಟ್ಟು ಹೋಗ್ಲಿಕ್ಕಂತ ತಕೋ. ಇವಳಿಗೆ ಹೇಳಕ್ಕಾಗದ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೆಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಲೈಕ್ ಕೊಟ್ಬಿಡಿ. ಬರದ ಮತ್ತೆ.